ತುಮಕೂರಿನ ಗಂಗಸಂದ್ರ ರಸ್ತೆಯ ಕಲ್ಪತರು ಬಡಾವಣೆಯ ಮೆಳೆಕೋಟೆಯ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಕಾಲೇಜಿನ ವತಿಯಿಂದ ಕಲಾ ಸಂಭ್ರಮ ಸೆವೆನ್ ವಾರ್ಷಿಕ ಹಬ್ಬ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ನಗರದ ವಿಕಾಸ ಭಾರತಿ ಕಾಲೇಜು ಆವರಣದಲ್ಲಿ ಇಂದು ಆಯೋಜನೆಗೊಳಿಸಲಾಗಿತ್ತು. ತುಮಕೂರು ವಿಶ್ವವಿದ್ಯಾಲಯ ಕುಲಸಚಿವ ಪ್ರೊಫೆಸರ್ ಪ್ರಸನ್ನಕುಮಾರ್, ಬೆಂಗಳೂರಿನ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಪ್ರಧಾನ ಕಾರ್ಯದರ್ಶಿಗಳಾದ ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ, ಮಾಜಿ ಸಿಂಡಿಕೇಟ್ ಸದಸ್ಯರಾದ ಸುನಿಲ್ ಪ್ರಸಾದ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ತುಮಕೂರು ವಿಶ್ವವಿದ್ಯಾನಿಲಯ ಕುಲಸಚಿವ ಪ್ರೊಫೆಸರ್ ಪ್ರಸನ್ನಕುಮಾರ್ ಅವರು, ಸಮಾಜಮುಖಿ ಕೆಲಸ ನಿರ್ವಹಿಸುತ್ತಿರುವ ಈ ಕಾಲೇಜು ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಯೋಜನೆಗೊಂಡಿರುವುದು ನಮಗೆ ಹೆಮ್ಮೆಯ ಸಂಗತಿ ಅಂತ ಹರ್ಷ ವ್ಯಕ್ತಪಡಿಸಿದರು. ನಂತರ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಪ್ರಧಾನ ಕಾರ್ಯದರ್ಶಿಗಳಾದ ನಾಡೋಜ ಡಾಕ್ಟರ್ ಉಡೇಪಿ ಕೃಷ್ಣ ಅವರು ಮಾತನಾಡಿ, ನಮ್ಮ ಶಿಕ್ಷಣ ಸಂಸ್ಥೆಯು ತನ್ನ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸುತ್ತಾ ಬಂದಿದೆ. ಮೈಸೂರಿನಲ್ಲಿ ಶೇಷಾದ್ರಿಪುರಂ ಕಾಲೇಜು ಸ್ಥಾಪಿಸಿದ್ದೇವೆ ಎಂದು ಹೇಳೋದಕ್ಕೆ ಖುಷಿ ಆಗ್ತಾ ಇದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಚಾಲಕರು ಮಾನಸ ಹೆಚ್, ಶ್ರೀಮತಿ ಜ್ಯೋತಿ ಬಿ, ಶ್ರೀಮತಿ ರಮಾ ಕಲ್ಲೂರ್, ಶೇಷಾದ್ರಿಪುರಂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಜಿ ಟಿ ಜಗದೀಶ್, ಹಾಗೆಯೇ ನಂದಾರಾಜ್, ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Academic Achiever B B A, Chandana K P.
ಇದೆ. ನಮ್ಮ ಮಕ್ಕಳಿಗೆ ಒಳ್ಳೆ ಸ್ಕೂಲಿಗೆ ಹಾಕ್ಬೇಕು, ಕಾಲೇಜ್ಗೆ ಹಾಕ್ಬೇಕು, ರ್ಯಾಂಕ್ ತಗೋಬೇಕು, ಮೆರಿಟ್ ತಗೋಬೇಕು, ಒಳ್ಳೆ ನೌಕರಿ ಪಡ್ಕೊಳ್ಬೇಕು. ಅವರು ಈ ಥರ ಆಕ್ಟಿವಿಟೀಸ್ ಬಗ್ಗೆ ನಾವು ಗಮನಿಸೋದೇ ಇಲ್ಲ. ಅವರಲ್ಲಿ ಏನು ಆ್ಯಕ್ಚುಲಿ ಅವನಲ್ಲಿ ಏನು ಸುಪ್ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆ ಇದೆ, ಆ ಪ್ರತಿಭೆನ ಗುರುತಿಸ್ಬೇಕು. ಅವನಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನಾವು ಗುರುತಿಸೋದೇ ಇಲ್ಲ. ಚೆನ್ನಾಗಿ ಓದಬೇಕು, ಮೆರಿಟ್ ತಗೋಬೇಕು, ರ್ಯಾಂಕ್ ಬರಬೇಕು, ನೌಕರಿ ಪಡ್ಕೊಳ್ಬೇಕು. ನಾನು ಸರ್ ಮಾತಾಡ್ತಾ ಒಂದು ಮಾತನ್ನು ನಾನು ಕೂತಾಗ ಒಂದು ಮಾತನ್ನು ಹೇಳಿದೆ. ನನ್ನ ಮಗಂದೇ ಒಂದು ಉದಾಹರಣೆ ಕೊಟ್ಟು ಹೇಳಿದೆ. ಎರಡನೇ ಮಗ ಪ್ರತೀಕ್ ಅಂತೇಳಿ, ಒಬ್ಬ ಮಗ ದೊಡ್ಡವನು ಡಾಕ್ಟ್ರು, ಎರಡನೇ ಅವನು ಇಂಜಿನಿಯರ್ ಆಗ್ಬಿಡ್ಲಿ ಅಂತ ನನಗೆ ಹುಚ್ಚು. ಅವನಿಗೆ ಕ್ರೈಸ್ಟ್ ಕಾಲೇಜಿಗೆ ಹೋಗಿ ಇಂಜಿನಿಯರಿಂಗ್ ಸೇರಿಸಿದೆ ನಾನು ಬೆಂಗಳೂರಲ್ಲಿ. ಕ್ರೈಸ್ಟ್ ಕಾಲೇಜ್ ನಿಮ್ಗೆಲ್ಲರಿಗೂ ಗೊತ್ತಿದೆ, one of the famous reputed institution in all over the world itself. Engineering ಸೇರಿಸಿದಾಗ ಅವನಿಗೆ ಇಂಟ್ರೆಸ್ಟ್ ಇಲ್ಲ ಆ್ಯಕ್ಚುಲಿ. ನಾನು ಭಾಳ ಒತ್ತಾಯ ಮಾಡಿದೆ ಕೂಡ, ಹಿಡ್ಕೊಂಡು ಹತ್ತು ಬಿಟ್ಟೆ ಕೂಡ ಅವನು ಏನಾದ್ರು ಮಾಡಿ ಇಂಜಿನಿಯರಿಂಗ್ ಮಾಡು ಅಂತೇಳಿ. ಅವನಿಗೆ ಇಂಟ್ರೆಸ್ಟ್ ಇದ್ದಿದ್ದೆ ಬೇರೆ. ನಾನೇ ಸರೆಂಡರ್ ಆಗ್ಬಿಟ್ಟೆ ಅವನಿಗೆ. ಆಯ್ತಪ್ಪ, ನಿನ್ನ ಇಷ್ಟ ಬಂದಾಗ ಏನು ಮಾಡ್ತೀಯ ಹೇಳೋದು. ನಾನು ಬಿ ಬಿ ಎ ಓದ್ತೀನಿ, ಶಿವಮೊಗ್ಗದಲ್ಲೇ ಬಂದು ನಾನು ಓದ್ತೀನಿ ಅಂತ ಹೇಳೋದು. ಆಯಿತು ಅಂತ ಧಾರಾಳವಾಗಿ ಅವನಿಗೆ ಇಷ್ಟಪಟ್ಟ ಕಾಲೇಜಲ್ಲಿ ಸೇರಿಸಿ ಸೇರಿಸಿದೆ ಅವನು. ಬಿ ಬಿ ಎ ಓದ್ದ. ಬಿ ಬಿ ಎ ಭಾರಿ ಚಪ್ಪಾಳೆ, ನೈಂಟಿ ತ್ರೀ ಪರ್ಸೆಂಟ್ ಬಂದಿದೆ. ಭಾರಿ ಚಪ್ಪಾಳೆ ಬಂತು ಆರಂಭದಲ್ಲಿ ಅಲ್ವಾ? B B A ninety three percent ಬಂದಿದೆ.
ಬಿ ಬಿ ಎಗೆ ಅವನನ್ನು ಸೇರಿಸಿದೆ. ಬಿ ಬಿ ಎ ಮುಗಿಸ್ದ, ಎಂ ಬಿ ಎ ಮಾಡ್ದ. ಇಂಜಿನಿಯರಿಂಗಲ್ಲಿ ಫೇಲ್ಯೂರ್ ಆದ ವಿದ್ಯಾರ್ಥಿ, ಬೇಡ ಅಂತೇಳಿ ಅಂತ ಬಿಟ್ಟು ಬಂದವನು. ಇವತ್ತು ಬ್ರಿಟಿಷ್ ಕೌನ್ಸಿಲಿಗೆ ಅಪ್ಲೈ ಮಾಡ್ದ. ಇಂಗ್ಲೆಂಡಿನ ಯು ಕೆಯ ಲಂಡನ್ನಿನ ಪ್ರಖ್ಯಾತ ಯೂನಿವರ್ಸಿಟಿ ಬರ್ಮಿಂಗ್ಹ್ಯಾಮ್ ಯೂನಿವರ್ಸಿಟಿಗೆ ಬರ್ಮಿಂಗ್ಹ್ಯಾಮ್ ಯೂನಿವರ್ಸಿಟಿಗೆ P H D three years with ಫೆಲೋಶಿಪ್ಗೆ ಅವನು ಆಯ್ಕೆ ಆಗಿದ್ದಾನೆ. ತ್ರೀ ಇಯರ್ಸ್ ವಿತ್ ಫೆಲೋಶಿಪ್, ಇಡೀ ಆ ಯೂನಿವರ್ಸಿಟಿನೇ ಇವನ ಇಡೀ ಯು ಕೆ ಗೌರ್ಮೆಂಟು ಇವನ ಖರ್ಚನ್ನು ವಹಿಸ್ಕೊಳ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವನು ಇಂಜಿನಿಯರಿಂಗ್ ವಿಷಯದಲ್ಲಿ ನಿರಾಸಕ್ತಿ ಹೊಂದಿದ್ರು ಕೂಡ ಅವನು ಓದೋದ್ರ ಬಗ್ಗೆ ಅವನು ನಿರಾಸಕ್ತಿಯನ್ನು ಹೊಂದಿಲ್ಲ. ಏನಾದರೂ ಜೀವನದಲ್ಲಿ ಸಾಧನೆ ಮಾಡ್ಬೇಕು ನಾನು ಅಂತೇಳಿ ಅಂತಕ್ಕಂಥ. ಆದ್ರಿಂದ ಎಲ್ಲೋ ಫೇಲ್ ಆದ್ವಿ ಅಂತ ಯಾರೂ ಕೂಡ ನಿರಾಸೆಯನ್ನು ಹೊಂದಬಾರ್ದು.
ಚೈತನ್ಯದ ಕುಸುಮಗಳೇ, ನಿಮಗೆಲ್ಲರಿಗೂ ವಂದನೆ, ಅಭಿನಂದನೆ. ಪ್ರಪ್ರಥಮವಾಗಿ ಇವತ್ತಿನ ಈ ಕಲಾ ಸಂಭ್ರಮದ ಜೋಶ್ ಇದೆಯಲ್ಲ, ಆ ಜೋಶ್ ಇವತ್ತು ಇಡೀ ತುಮಕೂರಿಗೆ ಪಸರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಎರಡು ಮೂರು ವಿಷಯವನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯನ್ನ ತುಮಕೂರಿನಲ್ಲಿ ಯಾಕೆ ಪ್ರಾರಂಭ ಮಾಡಬೇಕಾಗಿತ್ತು? ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯನ್ನ ಬೆಂಗಳೂರಲ್ಲೇ ಇನ್ನೂ ಐದು ಬ್ರಾಂಚ್ ಮಾಡಿ ಅದ್ರಲ್ಲಿ ರೆವಿನ್ಯೂ ಬರ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆಯಾಗಿ ಕಟ್ಟತಕ್ಕಂಥ ಅವಕಾಶ ಇತ್ತು ಅವ್ರಿಗೆ. ಆದರೆ ಏನು ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯವರು ತುಮಕೂರಿನಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಎಲ್ಲ ಫೆಸಿಲಿಟಿ ಇರ್ತಕ್ಕಂಥ ಒಂದು ಮಾಡೆಲ್ ಸಂಸ್ಥೆಯನ್ನು ಕಟ್ಟಬೇಕು ಅಂತೇಳಿ ಒಂದು ಯೋಜನೆಯನ್ನು ರೂಪಿಸಿ ಸುಮಾರು ಏಳು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಂಥ ಶಿಕ್ಷಣ ಸಂಸ್ಥೆ ಯಶಸ್ವಿಯಾಗಿ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದಿರ್ತಕ್ಕಂಥ ನೀವೆಲ್ಲರೂ ಪುಣ್ಯವಂತರು. ಅದೇ ರೀತಿ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಡ್ಮಿಷನ್ ತಗೊಳೋದಕ್ಕೂ ಸಹ ಅದೃಷ್ಟ ಇರಬೇಕು. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಹೊಂದಿರತಕ್ಕಂಥ ವಿಶೇಷವಾದಂತಹ ಒಂದು ಶಿಕ್ಷಣ ಸಂಸ್ಥೆ, ಟ್ರೆಡಿಷನಲ್ ಶಿಕ್ಷಣ ಸಂಸ್ಥೆ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಆಗಿದೆ. ವಿಶೇಷವಾಗಿ ವರದಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಮುಕ್ತವಾದ ಅವಕಾಶವನ್ನ ಕಲ್ಪಿಸಲಾಗಿದೆ ಮತ್ತು ಎಲ್ಲರಿಗೂ ಗೌರವವನ್ನು ಕೊಡ್ತಕ್ಕಂಥ ಸಂಸ್ಥೆ ಆಗಿದೆ. ಯಾರು ಸ್ಲೆಟ್ಟನ್ನ ಕ್ಲಿಯರ್ ಮಾಡಿದ್ದಾರೆ, ಅವ್ರಿಗೂ ಸಹ ಗೌರವವನ್ನು ಕೊಡ್ತಾ ಇದ್ದಾರೆ. ಯಾರು ಲಿಟ್ರೇಚರ್ ಅಲ್ಲಿ ಸಪ್ತ ಸುಂದರಿಯರು, ತುಂಬಾ ಒಂದು ಒಳ್ಳೆ ವಿಶೇಷವಾದಂಥ ಒಂದು ಬುಕ್ ಇದೆ, ಅದನ್ನ ಲಿಟ್ರೇಚರ್ ಬರೆದಂಥವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಸಂಸ್ಥೆ ಆಗಿದೆ. ಎಸ್ಪೆಷಲಿ ಸ್ಪಾಟ್ ಮೈ ಕೃಷಿ, ನಾನು ತುಂಬಾ ವಿಶೇಷವಾಗಿ ನೋಡಿದಂಥದ್ದು ಸ್ಪಾಟ್ ಮೈ ಕೃಷಿ ಏನು ಪ್ರಾಜೆಕ್ಟ್ ನಿಮ್ಮಲ್ಲಿ ನಡೀತಾ ಇದೆ. ಯಾರು ಎಜುಕೇಶನ್ ಮಾಡ್ತಾ ಇದ್ದಾರೆ ಅದೇ ಸ್ಟೂಡೆಂಟ್ಸ್ ಒಂದು ಎಂಟರ್ಪ್ರಿನರ್ಶಿಪ್ ಹೋಗ್ಬೇಕು, ಸ್ಟಾರ್ಟ್ಅಪ್ ಹೋಗ್ಬೇಕು ಅಂತೇಳಿ ಅವ್ರನ್ನ ಪ್ರಮೋಟ್ ಮಾಡಿ ಈ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ, ಕರ್ನಾಟಕದಲ್ಲಿ ಯಾರೂ ಸಹ ಈ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಟಿಲ್ಲ ಇಷ್ಟು ಫ್ರೀಡಮ್ ಅನ್ನ, ಅದನ್ನ ನಿಮಗೆ ಕಲ್ಪಿಸಿ ಕೊಟ್ಟಿದ್ದಾರೆ. ಹಾಗಾಗಿ ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಏನು ಅಂದರೆ, ನಮ್ಮ ಶಿಕ್ಷಣ ಸಂಸ್ಥೆ ಪ್ರತಿ ವರ್ಷವೂ ಕೂಡ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸ್ತಾ ಬಂದಿದೆ. ಈ ವರ್ಷದಿಂದ ನಾವು ಮೈಸೂರಿನಲ್ಲಿ ಹೊಸ engineering college Seshadripuram institute of ಟೆಕ್ನಾಲಜಿಯನ್ನು ಆರಂಭಿಸಿದ್ದೇವೆ. ಹತ್ತು ಎಕರೆ ಪ್ರದೇಶದಲ್ಲಿ ಐದು ಕೋರ್ಸ್ಗಳನ್ನು ಒಳಗೊಂಡಂಥ ಕಾಲೇಜ್ ಈ ಆಗಸ್ಟ್ನಿಂದಲೇ ಕ್ಲಾಸಸ್ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ ಅನ್ನುವಂಥದ್ದು. ಈ ವಿಷಯ ತಮಗೆಲ್ಲ ತಿಳಿಸಬೇಕು ಅನ್ನುವಂಥ ಆಸೆ ನನಗಿತ್ತು. ಮಾನ್ಯ ಪ್ರಸನ್ನ ಕುಮಾರ್ರವರು ತಮ್ಮ ಬಿಡುವಿಲ್ಲದ ಸಂದರ್ಭದಲ್ಲೂ ಕೂಡ ನಮ್ಮ ಕಾಲೇಜಿನ ಮೇಲೆ ಅಭಿಮಾನ ಪ್ರೀತಿ ಇಟ್ಟು ಬಂದು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವರು ಒಂದು ಒಳ್ಳೆಯ ಮಾತನ್ನು ಹೇಳಿದರು, ನಾವು ಏನು ಮಾಡಬೇಕಾದರೂ ಕೂಡ ಇಷ್ಟಪಟ್ಟು ಮಾಡಬೇಕು, ಇಷ್ಟಪಟ್ಟು ಮಾಡಿದರೆ ಕಷ್ಟಪಟ್ಟು ಮಾಡುವ ಅವಶ್ಯಕತೆ ಇರೋಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಅವರ ಮಗನ ಉದಾಹರಣೆಯನ್ನು ಕೂಡ ಅವರು ಕೊಡ್ತಾರೆ. ಅದರಿಂದ you must always watch your aptitude. What you feel will give you joy, you must be able to do that. ಅದು ಮಾಡಿದಾಗ you will be successful in life. ಆಮೇಲೆ ಅವ್ರು ಇನ್ನೊಂದು ಹೇಳಿದರು, don't fear failures. ಸಹಜವಾಗಿ we will have a number of failures, but that failure should not daunt us. Undaunted we should keep progressing ಅನ್ನುವಂಥದ್ದು ಅದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಅವರು ಈ ಸಂದರ್ಭದಲ್ಲಿ ಹೇಳಿದರು. Today the world is your work place, so you have opportunities across the globe. So you have to evolve yourself you know as global citizens. ವಿಶ್ವಮಾನವರಾಗಬೇಕು ನಾವು. ಆ ವಿಶ್ವ ದೃಷ್ಟಿಯನ್ನು ನಾವು ಹೊಂದ್ಕೊಳ್ಬೇಕು. ಕುವೆಂಪು ಅವರು ಹೇಳ್ತಾರಲ್ಲ, ವಿಶ್ವ ದೃಷ್ಟಿ ಇರಬೇಕು. ಆಚಾರ್ಯ ವಿನೋಬಾ ಭಾವೆ ಅವರು ಹೇಳ್ತಾರೆ, ನಾವೆಲ್ಲರೂ ಕೂಡ ಜೈ ತುಮಕೂರು, ಜೈ ಕರ್ನಾಟಕ, ಜೈ ಭಾರತ ಬಿಟ್ಟು ಇನ್ನು ಆಚೆಗೆ ಜೈ ಜಗತ್ ಅನ್ನುವ ಕಲ್ಪನೆಯನ್ನು ಇಟ್ಕೊಂಡು ನಾವು ಬದುಕಬೇಕು. ಇಡೀ ಪ್ರಪಂಚ ಚೆನ್ನಾಗಿರಬೇಕು, ಇಡೀ ಮನು ಸಂಕುಲ ಅಷ್ಟೇ ಅಲ್ಲ, ಪ್ರಾಣಿ ಸಂಕುಲ, ಸಸ್ಯ ಸಂಕುಲ ಎಲ್ಲವೂ ಚೆನ್ನಾಗಿರಬೇಕು. ಎಲ್ಲರೂ ನೆಮ್ಮದಿಯಿಂದ ಶಾಂತಿಯಿಂದ ಇದ್ದರೆ ನಾವು ಕೂಡ ಬದುಕಲಿಕ್ಕೆ ಸಾಧ್ಯ ಅನ್ನುವ ಒಂದು ದೊಡ್ಡ ಕಲ್ಪನೆಯನ್ನು ಇಟ್ಕೊಂಡು ನಾವು ಬದುಕಬೇಕಾಗಿರುವಂಥ ಕಾಲ ಇದು. Today the world is your work place. The whole world opportunities are there across the globe. ಅದಕ್ಕೆ ನೀವೆಲ್ಲರೂ ಕೂಡ ಸಿದ್ಧರಾಗಬೇಕು. ಆ ನಿಟ್ಟಿನಲ್ಲಿ ಕಾಲೇಜು ನಿಮಗೆಲ್ಲ ಅವಕಾಶಗಳನ್ನು ಒದಗಿಸ್ತಾ ಇದೆ.
Thank you, Professor Yugendra and Professor Rajesh. Jaya Jaya He Bhagavati Surabharati, Tava Charanau Pranamamaha. Jaya Jaya He Bhagavati.